ಪ್ರಯೋಜನ? ಆಕೆಗೆ ದೀಕ್ಷೆ ಅಂದ್ರೆ ಮಂತ್ರದ ಬಗ್ಗೆ ಸ್ವಲ್ಪ ವ್ಯಾಕುಲತೆ ಬರಲಿ. ಈಗ ಸುಮ್ಮನೆ ಬಂದ್ ಬಂದ್ರಲ್ಲಿ ದೀಕ್ಷೆ ಕೊಟ್ಟರೆ ಅದಕ್ಕೆ ಬೆಲೆ ಇರುತ್ತಾ? ನಮ್ಮಲ್ಲಿ ಸಹ ವ್ಯಾಕುಲತೆ ಇರಬೇಕು. ಕೊಡುವವರು ಕೊಟ್ಟಾದರೂ ಏನು ಪ್ರಯೋಜನ? ತನ್ನ ಗಂಡ ಮಂತ್ರದೀಕ್ಷೆ ಪಡೆದ ಮೇಲೆ ತನಗೆ ಬೇಡವೇ, ತನಗೂ ಒಂದಿರಲಿ ಎಂಬ ದೃಷ್ಟಿಯಿಂದ ಆಕೆ ಬಂದಿದ್ದರೆ, ಅವಳಿಗೆ ನಿಜವಾಗಿಯೂ ಮಂತ್ರದೀಕ್ಷೆಯ ಹಂಬಲವಿದ್ದರೆ, ಅದು ತಮ್ಮಿಂದಲೇ ಸಿಗಬೇಕು ಎಂಬ ತವಕವಿದ್ದರೆ, ಅಂತಹ ವ್ಯಾಕುಲತೆಯನ್ನ ಕಾಣಿಸಲಿ ಎಂದು ಶ್ರೀಮಾತೆಯವರು ಅವಳಿಗೆ ಮೊದಲು ಬೇಲೂರು ಮಠದ ದಾರಿ ತೋರಿಸ್ತಾರೆ. ಸ್ವಲ್ಪ ಪರೀಕ್ಷೆ ಮಾಡ್ತಾರೆ ಶ್ರೀಮಾತೆಯವರು, ಅಂದ್ರೆ ಸ್ವಲ್ಪ ವ್ಯಾಕುಲತೆ ಬರಲಿ ಅಂತ. ಆಮೇಲೆ ವ್ಯಾಕುಲತೆ ಬರುತ್ತೆ, ಆಕೆ ಆ ದುಃಖದ ಬರದಲ್ಲಿ ಹಾಡನ್ನು ಹಾಡ್ತಾಳೆ. ಶ್ರೀಮಾತೆಯವರು ಆ ಹಾಡಿಗೆ ಕರಗ್ತಾರೆ, ಇನ್ನೊಂದೆರಡು ಹಾಡನ್ನು ಹಾಡ್ತಾರೆ ಅಂತ ಹೇಳಿ ಆಮೇಲೆ ದೀಕ್ಷೆಗೋಸ್ಕರ ಒಂದು ದಿನವನ್ನ ನಿಗದಿಪಡಿಸಿ ಆಮೇಲೆ ದೀಕ್ಷೆಯನ್ನ ಕೊಡ್ತಾರೆ ಅಂತ. ಶ್ರೀಮಾತೆಯವರು ಅವಳಿಗೆ ಮೊದಲು ಬೇಲೂರು ಮಠದ ದಾರಿಯನ್ನು ತೋರಿಸ್ತಾರೆ. ಅದಕ್ಕೆ ಅವಳು ಒಪ್ಪದೆ ನೀವೇ ದೀಕ್ಷೆ ಕೊಡಬೇಕು ಅಂತ ಹಠ ಹಿಡಿತಾಳೆ. ದಾಗಲೂ ಅವರು ನಿರಾಕರಿಸ್ತಾರೆ. ನೋಡೋಣ ಅಂತ ವ್ಯಾಕುಲತೆ ಇದ್ದರೆ ಇನ್ನೂ ಹಠ ಮಾಡಲಿ ಎಂದು. ನಿಜಕ್ಕೂ ಇದೊಂದು ಕಠಿಣ ಪರೀಕ್ಷೆ. ಈಗ ನಾವು ಅಷ್ಟೇ ಎಷ್ಟೊಂದೆಲ್ಲ ನಮ್ಮ ಜೀವನದಲ್ಲಿ, ನಿತ್ಯ ಜೀವನದಲ್ಲಿ ಸಾಕಷ್ಟು ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರೆದಂಗೆಲ್ಲ ಸಾಕಷ್ಟು ಅಡೆತಡೆಗಳು, ಅಡ್ಡತಡೆಗಳು ಬರ್ತಾನೇ ಇರ್ತವೆ. ಏಕೆಂದರೆ ಆಕೆಗೇನಾದರೂ ಶ್ರೀಮಾತೆಯವರಿಂದಲೇ ದೀಕ್ಷೆಯಾಗಬೇಕೆಂಬ ತೀವ್ರತೆ ಇಲ್ಲದೆ ಹೋಗಿದ್ದರೆ ಅವರು ನಿರಾಕರಿಸಿದಾಗ ಅವಳು ಮುನಿಸ್ಕೊಂಡು ಹೊರಟು ಹೋಗ್ಬೋದಾಗಿತ್ತು. ಆದರೆ ಆಕೆ ತನಗೆ ಅವರಿಂದಲೇ ಮಂತ್ರದೀಕ್ಷೆ ಬೇಕು ಎನ್ನುವಂತಹ ವ್ಯಾಕುಲತೆಯನ್ನು ವ್ಯಕ್ತಪಡಿಸಿದಾಗ ಶ್ರೀಮಾತೆಯರ ಉದ್ದೇಶ ಸಫಲವಾಯಿತು. ಸಂತೋಷದಿಂದ ಮಂತ್ರದೀಕ್ಷೆಯನ್ನು ಆಕೆ ಕೊಡ್ತಾರೆ. ಈಗ ನಾವೇ ಆಗ್ಲಿ ಅಂದ್ರೆ ಏನ ಕೊಡಲ್ಲ ಅಂತಂದ್ರೆ ಮುನ್ಸ್ಕೊಂಡು ಹೋಗ್ಬಿಡ್ತೀವಿ. ಆದ್ರೆ ಹಂಗೆ ಮುನ್ಸ್ಕೊಂಡು ಹೋಗ್ಲವಳು ಅಲ್ಲೇ ಕುಸಿದು ಬಿದ್ದು ಅಲ್ಲೇ ಹಾಡ್ಬಿಡ್ತಾಳೆ. ಅಲ್ಲೇ ಹಾಡಿ ಶ್ರೀಮಾತೆಯವರಿಗೆ ತನ್ನ ಶ್ರೀಮಾತೆ ಹತ್ರ ತನ್ನ ವ್ಯಾಕುಲತೆಯನ್ನು ವ್ಯಕ್ತಪಡಿಸ್ತಾಳೆ. ಹಂಗೆ ಹಂಗೆ ನಾವು ಭಗವಂತನ ಗಟ್ಟಿ ಹಿಡಿಬೇಕು. ಹಂಗೆ ಭಗವಂತನ ಮುಂದೆ ಬಿಡಬಾರ್ದು. ಏನೇ ಆಗ್ಲಿ, ನೀನೇ ಕಷ್ಟ ಸಿಕ್ಕು, ನೀನೇ ಕಷ್ಟ ಕೊಟ್ಟಿದ್ದೆ, ನೀನೇ ಪರೀಕ್ಷೆ ಕೊಟ್ಟಿದ್ದೆ, ನೀನೇ ಗೆಲ್ಲಿಸ್ಬೇಕು ಅಂತ ನಾವು ಭಗವಂತ ಹಿಡಿಬೇಕು. ನಾ ಏ ನನಗೆ ಆಗಲ್ಲ ಅಂತ ಓಡೋಗೋದಲ್ಲ. ಅಥವಾ ಅವ್ರು ಶ್ರೀಮಾತೆ ಹೇಳಿದ್ರು ಬೇರೆ ಮಠಕ್ಕೆ ಹೋಗಿ ತಗೊಳ್ರಿ ಅಂತ ಅಲ್ಲಿ ಹೋಗೋಣ ಅಂತ ಆ ಥರ. ಅಥವಾ ಇನ್ನೇನೋ ಶ್ರೀಮಾತೆ ಬಗ್ಗೆ ಏನೋ ಕೆಟ್ಟದಾಗಿ ಬೈದು ಆಕೆ ಹೋಗಿದ್ರೆ, ಆದ್ರೆ ಆಕೆ ಹಂಗೆ ಮಾಡಲಿಲ್ಲ. ತನ್ನ ವ್ಯಾಕುಲತೆಯನ್ನು ವ್ಯಕ್ತಪಡಿಸಿದಾಗ ಶ್ರೀಮಾತೆ ಸಹಜವಾಗಿ ಆಕೆ ವ್ಯಾಕುಲತೆ ಒಲಿದು ದೀಕ್ಷೆಯನ್ನು ಕೊಡ್ತಾರೆ. ತನ್ಮೂಲಕ ಶ್ರೀಮಾತೆಯವರ ಉದ್ದೇಶ ಸಹ ಸಫಲವಾಗುತ್ತೆ. ಸಂತೋಷದಿಂದ ಶ್ರೀಮಾತೆಯವರು ದೀಕ್ಷೆಯನ್ನು ಕೊಟ್ಟು ಆಕೆಯನ್ನು ಹರಿಸ್ತಾರೆ. ಈ ಹಾಡು ಎಷ್ಟು ಅದ್ಭುತವಾದ ಹಾಡನ್ನು ಅಂತ ನಾವು ಗಮನಿಸ್ಬೋದು.
ಆಕೆ ಪಾರ್ವತಿ ಅಂತಂದೇ ಬಂದಿರೋದು ಶಾರದಾ ಮಾತೆ ಅಂತ.
ಹಾಗಾಗಿ ಶ್ರೀಮಾತೆಯವರ ಅಂದ್ರೆ ಕಲ್ಲು ಹೃದಯ ಅಂದ್ರೆ ಎಲ್ಲೋ ಒಂದ್ ಕಡೆ, ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಶ್ರೀಮಾತೆ ಹೃದಯ ಕಲ್ಲಾಗಿದೆ. ಅದನ್ನ ಈಕೆ ಹಾಡ ಮೂಲಕ ಆ ಕಲ್ಲನ್ನು ಕರಗಿಸ್ತಾಳೆ. ಕಲ್ಲು ಹೃದಯವನ್ನು ಕರಗಿಸಿ ಅಲ್ಲಿ ಸಹ ದಯೆಯನ್ನು ಹುಟ್ಟಿಸಿ, ತನ್ನ ಮೇಲೆ ದಯೆಯನ್ನು ಹುಟ್ಟಿಸುವ ನಿಟ್ಟಿನಲ್ಲಿ ಆಕೆ ಹಾಡನ್ನು ಹಾಡ್ತಾಳೆ. ಹಾಗಾಗಿ ಶ್ರೀಮಾತೆಯವರು ಎಷ್ಟೇ ಆದರೂ ಕರುಣಾಮೂರ್ತಿ ಅಲ್ವಾ? ಹಾಗಾಗಿ ಎಂತ ಕರುಣೆ ಇತ್ತು, ಎಂತ ದಯೆ ಇತ್ತು. ಹೇಳ್ತಾರಲ್ಲ ಅವ ಯಾವಾಗ ಬ್ರಹ್ಮಚಾರಿ ಬೆಕ್ಕು ನೋಡಿಕ್ ಹೋದಾಗ, ಏಯ್ ಆ ಬೆಕ್ಕನ್ನ ಕೊಟ್ಟಿದ್ದೆ, ಬೆಕ್ಕಿನೊಳಗೆ ನಾನೇ ಇದ್ನಂತ ಶ್ರೀಮಾತೆ ಹೇಳ್ತಾರೆ.